ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋ ಏನು ಅಂತ ನೋಡೋದಾದರೆ, laborcard ಯಾರ್ಯಾರು ಮಾಡಿಸಿದ್ದೀರಾ, ಸೊ ಅಂಥವರು 60,000 ರೂಪಾಯಿ ಹೇಗೆ ಪಡೆದುಕೊಳ್ಬೋದು. ಹಾಗೆ 60,000 ಒಂದೇ ಅಲ್ಲ, ಇದೇ ತರಹ ಬೇರೆ ಇನ್ನೊಂದು 50,000 ರೂಪಾಯಿ ಯೋಜನೆಯ ಸೌಲಭ್ಯ ಕೂಡ ಇದೆ. ಸೊ ಎರಡು ಸೌಲಭ್ಯದ ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದೆಲ್ಲ ಗೊತ್ತಾಗಬೇಕಂದ್ರೆ ಮಧ್ಯದಲ್ಲಿ ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಯಾಕಂದರೆ ಈ ರೀತಿ ತುಂಬಾ ಇಂಪಾರ್ಟೆಂಟ್ ವೀಡಿಯೋಗಳನ್ನು ಮಧ್ಯದಲ್ಲಿ ಓಡಿಸಿ ಓಡಿಸಿ ನೋಡಿದರೆ ನಿಮಗೆ ಪೂರ್ತಿ ಇನ್ಫಾರ್ಮೇಷನ್ ಗೊತ್ತಾಗಲ್ಲ. ಸೊ ಅದಕ್ಕೆ ಮತ್ತೆ ಡೌಟ್ ಕೂಡ ನಿಮಗೆ ಪ್ರಾರಂಭ ಆಗುತ್ತೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಈ ಒಂದು ವಿಡಿಯೋನ ಸ್ಕಿಪ್ ಮಾಡಬೇಡಿ ಅಂತ. ಸೊ ಮತ್ತೆ ಇನ್ನು ಯಾರು ಲೇಬರ್ ಕಾರ್ಡನ್ನು ಅಥವಾ ಕಾರ್ಮಿಕರ ಕಾರ್ಡನ್ನು ಮಾಡಿಸಿಲ್ಲ, ಸೊ ಅಂಥವರು ನಿಮ್ಮ ಒಂದು ಜಿಲ್ಲೆಯಲ್ಲಿ ಇರುವಂತಹ ಕಾರ್ಮಿಕ ಭವನದಲ್ಲಿ ಹೋಗಿ ನೀವು ಲೇಬರ್ ಕಾರ್ಡನ್ನು ಮಾಡಿಸ್ಕೊಳ್ಬೋದು. ಇದಕ್ಕೆ ವಯಸ್ಸನ್ನು ಕೇಳೋದಾದರೆ 18 ವರ್ಷ ಮೇಲ್ಪಟ್ಟಿರಬೇಕು, ಹಾಗೆ 60 ವರ್ಷದ ಒಳಗಡೆ ಇರಬೇಕು. ಹೆಚ್ಚಿನ ಮಾಹಿತಿಗೆ ಕೂಡ ಹಳೆ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಒಂದು ಸಲ ಹೋಗಿ ಚೆಕ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಮತ್ತು ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮ್ಮ ಒಂದು ಮೊಬೈಲ್ಗೆ ಬಂದು ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತೆ. ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಲೇಬರ್ ಕಾರ್ಡಲ್ಲಿ 6ರಿಂದ 7 ಸೌಲಭ್ಯ ಇದೆ. ಮೊದಲು ಈ ಸೌಲಭ್ಯದ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೇನೆ. ಸೊ ಮೊದಲನೇದಾಗಿ ನೋಡೋದಾದರೆ ಪಿಂಚಣಿ ಸೌಲಭ್ಯ ಇದೆ. ಅಂದರೆ ಪ್ರತಿ ತಿಂಗಳು 3,000 ಪಿಂಚಣಿಯನ್ನು ಪಡೆದುಕೊಳ್ಬೋದು. ಸೊ ಅದಾದಮೇಲೆ ಎರಡನೆಯ ಸೌಲಭ್ಯ ನೋಡೋದಾದರೆ, ನಿಮಗೆ ಅಥವಾ ನಿಮ್ಮ ಮನೆಯಲ್ಲಿ ಹೆರಿಗೆಯ ನಂತರ ಗಂಡು ಅಥವಾ ಹೆಣ್ಣು ಮಗು ಜನಿಸಿದರೆ ಸೊ ಅಂಥವರಿಗೆ 50,000 ರೂಪಾಯಿಯನ್ನು laborcard ಮುಖಾಂತರ ನಿಮಗೆ ಸಿಗುತ್ತೆ. ಮೂರನೇದಾಗಿ ಮದುವೆಗೆ ಸಹಾಯ ಧನವಾಗಿ 60,000 ರೂಪಾಯಿಯನ್ನು ಕೊಡ್ತಿದ್ದಾರೆ. ಸರ್ಕಾರದ ಕಡೆಯಿಂದ ಇದಕ್ಕೆ ಯಾವುದೇ ರೀತಿ ರಿಟರ್ನ್ ಕೊಡುವಂತಿಲ್ಲ. ಸರ್ಕಾರಕ್ಕೆ ಈ ಒಂದು ಹಣನ ಉಚಿತವಾಗಿ ನಿಮಗೆ ಅಥವಾ ನಿಮ್ಮ ಮಕ್ಕಳ ಮದುವೆಗಾಗಿ ಕೊಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತು ಉಳಿದವು ನೋಡೋದಾದರೆ ನಿಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಆಗಿರ್ಬೋದು ಅಥವಾ ನಿಮ್ಮ ಬಸ್ ಪಾಸ್ ಉಚಿತವಾಗಿ ಪಡೆದುಕೊಳ್ಬೋದು. ಮತ್ತು ಈ ಒಂದು ಕಾರ್ಮಿಕರ ಕಾರ್ಡ್ ಇರುವವರಿಗೆ ಅಥವಾ ನಿಮಗೆ ಏನು ಹೆಚ್ಚು ಕಮ್ಮಾಗಿ ತೀರ್ಕೊಂಡ್ರೆ ನಿಮ್ಮ ಮನೆಗೆ 5 ಲಕ್ಷ ರೂಪಾಯಿಯನ್ನು ಉಚಿತವಾಗಿ ಸರ್ಕಾರ ಕೊಡುತ್ತೆ. ಸೊ ಈ ರೀತಿ ಹಲವಾರು ಸೌಲಭ್ಯಗಳಿವೆ. ಈಗಾಗಲೇ ಹಳೆ ವಿಡಿಯೋದಲ್ಲಿ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೇನೆ, ಬೇಕಿದ್ದರೆ ಒಂದ್ಸಲಿ ನೋಡಿ ಗೊತ್ತಾಗುತ್ತೆ ಸ್ನೇಹಿತರೆ. ಈಗ ನಿಮಗೆ ಹೆರಿಗೆಯ ನಂತರ ನಿಮ್ಮ ಮಕ್ಕಳ ಹೆಸರಲ್ಲಿ ಹೇಗೆ 50,000 ರೂಪಾಯಿಯನ್ನು ತೆಗೆದುಕೊಳ್ಬೋದು ಮತ್ತು ಮದುವೆಯ ಸಹಾಯಧನ ಅಂತ 60,000 ರೂಪಾಯಿಯನ್ನು ಹೇಗೆ ಪಡೆದುಕೊಳ್ಬೋದು ಅಂತ ನೋಡೋದಾದರೆ, ಈಗ ಎರಡನೇದಾಗಿ ಮದುವೆಯ ಸಹಾಯಧನ ಹೇಗೆ ತೆಗೆದುಕೊಳ್ಬೋದು ಅಂತ ನೋಡೋಣ.
ಇಲ್ಲಿ ನೋಡಿ ಸ್ನೇಹಿತರೆ, ನೀವು ಯಾವ ರೀತಿಯ ಅರ್ಜಿನ ಹಾಕ್ಬೋದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಈಗ ಈ ಕಾರ್ಡ್ ಯಾರ ಹೆಸರಲ್ಲಿ ಇದ್ದರೂ ಕೂಡ ನಡೆಯುತ್ತೆ. ಹೆಣ್ಣಿನ ಹೆಸರಲ್ಲಿ ಇದ್ದರೂ ಕೂಡ ಓಕೆ, ಹಾಗೆ ಗಂಡಿನ ಹೆಸರಲ್ಲಿ ಇದ್ದರೂ ಕೂಡ ಓಕೆ. ಈ ಲೇಬರ್ ಕಾರ್ಡಲ್ಲಿ ಎಷ್ಟು ಸಹಾಯಧನ ಇರ್ಬೋದು ಅಂತ ನೋಡೋದಾದರೆ ಬರೋಬ್ಬರಿ 60,000 ರೂಪಾಯಿಯನ್ನು ಸಿಗುತ್ತೆ ಸ್ನೇಹಿತರೆ. ಹಾಗಿದ್ರೆ ಈ ಒಂದು ಅಮೌಂಟ್ಗೆ ಹೇಗೆ ಅರ್ಜಿನ ಹಾಕಬೇಕಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಇದಕ್ಕೆ ದಾಖಲಾತಿ ಏನೇನು ಬೇಕಂತ ಕೂಡ ಈ ಒಂದು ವಿಡಿಯೋದಲ್ಲಿ ನೋಡೋದಾದರೆ, ಉದ್ಯೋಗ ದೃಢೀಕರಣ ಪತ್ರವನ್ನು ನಿಮ್ಮ ಹತ್ರ ಇರಬೇಕಾಗುತ್ತೆ ಸ್ನೇಹಿತರೆ. ಸೊ ಇನ್ನೊಂದು, ನಿಮ್ಮ laborcard ಮಾಡಿಸಿ ಒಂದು ವರ್ಷ ಆಗಿರಬೇಕು ಅಂತ ಸರ್ಕಾರ ಹೇಳಿಕೆಯನ್ನು ಕೊಟ್ಟಿದೆ. ಮತ್ತು ಎರಡನೇದಾಗಿ ಬ್ಯಾಂಕ್ ಪಾಸ್ಬುಕ್ ಮತ್ತು ನಿಮ್ಮ ಮ್ಯಾರೇಜ್ ಸರ್ಟಿಫಿಕೇಟ್ ಕೂಡ ಈ ಒಂದು ಲೇಬರ್ ಕಾರ್ಡಲ್ಲಿ ಬೇಕಾಗುತ್ತೆ. ಮತ್ತು ನಿಮ್ಮ ಮದುವೆಯ ಆಮಂತ್ರಣ ಬೇಕಾಗುತ್ತೆ ಮತ್ತು ರೇಷನ್ ಕಾರ್ಡ್ ಜೆರಾಕ್ಸ್ ಮತ್ತು ಅದಾದಮೇಲೆ ನಿಮ್ಮ ಮದುವೆ ಆಗಿ 6 ತಿಂಗಳ ಒಳಗೆ ಈ ಒಂದು ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಇದು ಆಫ್ಲೈನಲ್ಲಿ ಕೊಡ್ತೀರಂದರೆ ನಿಮ್ಮ ಒಂದು ಜಿಲ್ಲೆಯ ಕಾರ್ಮಿಕ ಕಚೇರಿಗೆ ಹೋಗಿ ಕೊಡಿ. ಇದು ಅದಾದಮೇಲೆ 3 ತಿಂಗಳಿಗೆ ನಿಮ್ಮ ಖಾತೆಗೆ ಅಮೌಂಟನ್ನು ಬರುತ್ತೆ ಅಂತ ಸರ್ಕಾರ ಕೂಡ ಮಾಹಿತಿಯನ್ನು ಕೊಟ್ಟಿದೆ. ಸೊ ಇದಾದಮೇಲೆ ನೆಕ್ಸ್ಟ್ ನೋಡೋದಾದರೆ ಹೆರಿಗೆಯ ಸೌಲಭ್ಯ ಅಂತ ಕೂಡ ಕರೀತಾರೆ ಅಥವಾ ಹೆರಿಗೆಯ ಸಹಾಯಧನ ಅಂತ ಕೂಡ ಕರೀತಾರೆ. ಸೊ ಇದರ ಡಾಕ್ಯುಮೆಂಟ್ ಏನು ಅಂತ ನೋಡೋದಾದರೆ, ಮೊದಲನೇದಾಗಿ ಮಗುವಿನ ಜನನ ಪ್ರಮಾಣ ಪತ್ರ ಬೇಕು ಅಥವಾ ಮಗುವಿನ ಬರ್ತ್ ಸರ್ಟಿಫಿಕೇಟ್ ಅಂತ ಕೂಡ ಕರೀತಾರೆ. ಮತ್ತು ನಿಮ್ಮ laborcard ಮಾಡಿಸಿ ಒಂದು ವರ್ಷ ಆಗಿರಬೇಕು ಇದಕ್ಕೂ ಕೂಡ. ಮತ್ತು ಮಗುವಿನ ಒಂದು ಫೋಟೋ ಕೂಡ ಬೇಕಾಗುತ್ತೆ. ನೆಕ್ಸ್ಟ್ ಉದ್ಯೋಗ ದೃಢೀಕರಣ ಪತ್ರವನ್ನು ಬೇಕಾಗುತ್ತೆ ಮತ್ತು ಡಿಸ್ಚಾರ್ಜ್ ಮಾಡಿದ ಸಾರಾಂಶ ಕೂಡ ಈ ಒಂದು ಸರ್ಟಿಫಿಕೇಟ್ ಕೂಡ ಹಚ್ಚಬೇಕಾಗುತ್ತೆ. ನಿಮ್ಮ ಮಗು ಹುಟ್ಟಿ 6 ತಿಂಗಳ ಒಳಗಾಗಿ ಈ ಒಂದು ಅರ್ಜಿನ ಹಾಕಬೇಕಾಗುತ್ತೆ. ಈ ಸೌಲಭ್ಯವನ್ನು ಪಡಿಬೇಕಂದ್ರೆ ಹೆರಿಗೆಯಾದಂಥ ಆ ಹೆಣ್ಣಿನ ಹೆಸರಲ್ಲಿ ಲೇಬರ್ ಕಾರ್ಡನ್ನು ಇರಬೇಕಾಗುತ್ತೆ. ಈ ಎಲ್ಲ ಡಾಕ್ಯುಮೆಂಟ್ ಇದ್ದರೆ ಕೂಡ ನಿಮ್ಮೊಂದು ಹಣನ ಬರುತ್ತೆ. ಸೊ ಈ ಒಂದು ವಿಡಿಯೋನ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋನ ಪೂರ್ತಿ ನೋಡೋದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.